ನಿನ್ನೆ ಮಹಾಲಯ ಅಮಾವಾಸ್ಯೆ ಆಗಿದ್ದ ಪ್ರಯುಕ್ತ ನೈಟ್ ದೇವಸ್ಥಾನದಲ್ಲಿ ಪೂಜೆ ಇತ್ತು. ಹಾಗಾಗಿ ನಾನು ಮತ್ತೆ ಅಮ್ಮ ಪೂಜೆಗೆ ಅಂತ ಹೋಗಿದ್ವಿ.
ಅಮ್ಮನವರಿಗೆ ವಿಶೇಷ ಹೂವಿನ ಅಲಂಕಾರ, ಚೆನ್ನಾಗ್ ಪೂಜೆ ಎಲ್ಲ ಮಾಡಿದ್ರು. ನಾವ್ ಅಮ್ಮನವ್ರ ಜೊತೆ ಒಂದ್ ರೌಂಡ್ ಪ್ರದಕ್ಷಿಣೆ ಹಾಕಿ ದೇವಸ್ಥಾನದಲ್ಲೇ ಊಟ ಇದ್ದಿದ್ರಿಂದ ಅಲ್ಲೇ ಊಟ ಮುಗಿಸ್ಕೊಂಡು ಮನೆಗ್ ಬಂದ್ವಿ. ಅಂದಾಗೆ ಇವತ್ ಅರ್ಲಿ ಮಾರ್ನಿಂಗ್ ಬೇಗ ಎದ್ದಿ ಮನೆ ಕೆಲ್ಸ ಎಲ್ಲ ಮುಗಿಸಿ ಮನೇಲಿ ಪೂಜೆ ಮುಗಿಸ್ಕೊಂಡು ನಾನು ಮತ್ತೆ ಅಮ್ಮ ಇವತ್ ಡೇ ಒನ್ ನವರಾತ್ರಿ ಪೂಜೆಗೆ ಅಂತ ಹೊರಟ್ವಿ. ಅಮ್ಮನವರಿಗೆ ಪೂಜೆಗೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ರು. ಅಷ್ಟ್ರಲ್ಲಿ ನಾನೊಂದ್ ರೌಂಡ್ ಪ್ರದಕ್ಷಿಣೆ ಹಾಕಿ ಬಂದೆ. ಡೇ ಒನ್ ನವರಾತ್ರಿ ಪೂಜೆ. ಶೈಲಪುತ್ರಿ ಮಾತಾ. ಶೈಲಪುತ್ರಿಯನ್ನು ಆದಿಶಕ್ತಿ ಎಂದು ಗುರುತಿಸಲಾಗುತ್ತದೆ. ತ್ರಿಶೂಲವನ್ನು ತನ್ನ ಬಲಗೈಯಲ್ಲಿ ಧಾರಣೆ ಮಾಡಿ ಶ್ವೇತಾ ವಸ್ತ್ರಧಾರಿಯಾಗಿರುವ ಶೈಲಪುತ್ರಿಯು ಮಲ್ಲಿಗೆ ಪ್ರಿಯಳು. ನಾವು ಶೈಲಪುತ್ರಿಯನ್ನು ಪೂಜೆ ಮಾಡುವುದರಿಂದ ಸಾಧಕರಿಗೆ ಬಲ, ಶೌರ್ಯ ಮತ್ತು ಶಕ್ತಿ ಬರುತ್ತದೆ. ಇವತ್ತಿನ ಡೇ ಒನ್ ಪೂಜೆ ಅಂತೂ ತುಂಬಾ ಚೆನ್ನಾಗಾಯ್ತು. ದೇವ್ರಿಗೆ ಅಲಂಕಾರ ಅಂತೂ ತುಂಬಾ ಚೆನ್ನಾಗ್ ಮಾಡಿದ್ರು. ತಾಯಿ ನೋಡೋದೇ ಒಂಥರ ಆನಂದ. ನಾವೆಲ್ಲರೂ ದೇವ್ರಿಗಾಗಿರೋ ನೈವೇದ್ಯ ಪ್ರಸಾದನ ದೇವಸ್ಥಾನದಲ್ಲೇ ಸ್ವಲ್ಪ ತಿನ್ಕೊಂಡು ಫೋಟೋಸ್ ವಿಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಅಂದಾಗೆ ಇವತ್ತಿನ ಶೈಲಪುತ್ರಿ ಪೂಜೆಯ ಬಣ್ಣ ಹಳದಿ. ಹಾಗಾಗಿ ನಾವ್ ಆಲ್ಮೋಸ್ಟ್ ಎಲ್ಲರೂ ಇವತ್ತು ಹಳದಿ ಬಣ್ಣದ ವಸ್ತ್ರವನ್ನ ಧರಿಸಿದ್ವಿ. ಇವತ್ತಿನ ಡೇ ಒನ್ ನವರಾತ್ರಿ ಪೂಜೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.